Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Matthew chapter twenty-seven, verse twenty-four. I am not responsible for the death of this man. This is your doing. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ಈ ಪುರುಷನನ್ನು ಕೊಲ್ಲಿಸಿದ್ದಕ್ಕೆ ನಾನು ಸೇರಿದವನಲ್ಲ, ನೀವೇ ನೋಡಿಕೊಳ್ಳಿರಿ. ಈ ಮಾತನ್ನು ಪಿಲಾತನು ಜನರಿಗೆ ಹೇಳ್ತಾ ಇದ್ದಾನೆ. ಯೇಸು ಸ್ವಾಮಿಯನ್ನ ಪಿಲಾತನ ಮುಂದೆ ನ್ಯಾಯ ವಿಚಾರಣೆಗಾಗಿ ನಿಲ್ಲಿಸಿದ್ದಾರೆ. ಆಗ ಪಿಲಾತನು ಯೇಸು ಸ್ವಾಮಿಯನ್ನು ಹೇಗಾದರೂ ಮಾಡಿ ತಪ್ಪಿಸಬೇಕು ಎಂಬುದಾಗಿ ಯತ್ನಿಸ್ತಾ ಇದ್ದಾನೆ. ಆದರೆ ಅವನು ತಿಳಿದುಕೊಳ್ಳುತ್ತಾನೆ, ನನ್ನ ಯತ್ನ ನಡೆಯುವುದಿಲ್ಲ, ಗದ್ದಲ ಮಾತ್ರ ಹೆಚ್ಚಾಗ್ತಾ ಇದೆ ಎಂಬುದಾಗಿ ಅವನು ತಿಳಿದುಕೊಳ್ಳುತ್ತಾನೆ. ಅವನ ಮನಸ್ಸಾಕ್ಷಿ ಅವನಿಗೆ ಚುಚ್ಚುತ್ತಾ ಇದೆ. ಆದುದರಿಂದ ಈ ಮಾತನ್ನು ಅವನು ಹೇಳ್ತಾ ಇದ್ದಾನೆ, ಈ ಸತ್ಪುರುಷನನ್ನು ಕೊಂದ ಅಪರಾಧಕ್ಕೆ ನಾನು ಸೇರಿದವನಲ್ಲ ಎಂಬುದಾಗಿ. ಈತನು ಸತ್ಪುರುಷನು, ಈತನು ಒಳ್ಳೆಯ ಪುರುಷನು, ಒಳ್ಳೆಯ ವ್ಯಕ್ತಿ ಎಂಬುದಾಗಿ ಪಿಲಾತನು ಇಲ್ಲಿ ಸಾಕ್ಷಿ ನುಡಿಯುತ್ತಾ ಇದ್ದಾನೆ. ಈತನನ್ನು ಕೊಲ್ಲುವ ಅಪರಾಧಕ್ಕೆ, ಕೊಂದ ಅಪರಾಧಕ್ಕೆ ನಾನು ಸೇರಿದವನಲ್ಲ ಎಂಬುದಾಗಿ ಎಲ್ಲ ಜನರ ಮುಂದೆ ಅವನು ಹೇಳ್ತಾ ಇದ್ದಾನೆ. ಆಗ ಜನರೆಲ್ಲರೂ, ಹೌದು, ಈತನನ್ನು ಕೊಂದ ಅಪರಾಧವು ನಮ್ಮ ಮೇಲೆಯೂ ನಮ್ಮ ಮಕ್ಕಳ ಮೇಲೆಯೂ ಇರಲಿ ಎಂಬುದಾಗಿ ಆ ಜನರು ಹೇಳುತ್ತಾರೆ. ಆಗ ಪಿಲಾತನು ಜನರ ಮೆಚ್ಚುಗೆಯನ್ನು ಪಡೆದುಕೊಳ್ಳಲಿಕ್ಕೆ ಯೇಸು ಸ್ವಾಮಿಯನ್ನ ಶಿಲುಬೆಗೆ ಜಡಿಯಲು ಒಪ್ಪಿಸಿಕೊಟ್ಟನು ಪ್ರಿಯರೇ. ಆದರೆ ಯೇಸು ಸ್ವಾಮಿಯ ಸ್ಥಳದಲ್ಲಿ ಒಬ್ಬ ಕೊಲೆಗಾರನಾದ ಬರಬ್ಬನನ್ನ ಬಿಡಿಸಿಕೊಟ್ಟನು. ಪಿಲಾತನು ನ್ಯಾಯದಿಂದ ನೀತಿಯಿಂದ ಕಾರ್ಯ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಮನುಷ್ಯರ ಭಯದಿಂದ, ಮನುಷ್ಯರ ಮೆಚ್ಚುಗೆಯನ್ನು ಪಡೆಯಲು, ಮನುಷ್ಯರ ದಯೆಯನ್ನು ಬಯಸಿ ಆತನು ಈ ರೀತಿಯಾದ ಅನ್ಯಾಯವಾದ ತೀರ್ಪನ್ನು ಕೊಟ್ಟನು ಪ್ರಿಯರೇ. ಪಿಲಾತನು ಅನ್ಯಾಯವಾದ ತೀರ್ಪು ಈ ರೀತಿ ಕೊಟ್ಟದ್ದಕ್ಕೆ ನಮಗೆ ನೀತಿ ಉಂಟಾಗಲಿಕ್ಕೆ ಮಾರ್ಗವಾಯಿತು. ಆದುದರಿಂದ ನಾವು ಕರ್ತನನ್ನು ಸ್ತುತಿಸೋಣ. ಪಿಲಾತನು ಯೇಸು ಸ್ವಾಮಿಯನ್ನು ಶಿಕ್ಷೆಯ ತೀರ್ಪನ್ನು ನಿರ್ಣಯಿಸಿದ ನಂತರ ಆ ಪಿಲಾತನಿಗೆ ಅವನ ಮನಸ್ಸಾಕ್ಷಿ ಅವನಿಗೆ ಚುಚ್ಚಲಿಕ್ಕೆ ಪ್ರಾರಂಭವಾಯಿತು ಪ್ರಿಯರೇ. ಯೇಸು ಸ್ವಾಮಿಯ ದಿವ್ಯ ಮುಖವನ್ನು ಕಂಡ ಅವನಿಗೆ ತನ್ನ ಮನಸ್ಸಾಕ್ಷಿ ಚುಚ್ಚುತ್ತಾ ಇದೆ. ಯೇಸು ಸ್ವಾಮಿಯ ಮಾತುಗಳು ಅವನು ಜ್ಞಾಪಿಸಿಕೊಳ್ಳುತ್ತಾ ಇದ್ದಾನೆ. ಜನರು ಸಾಕ್ಷಿಯನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಅವು ಒಂದಕ್ಕೊಂದು ಸರಿ ಬೀಳಲಿಲ್ಲ ಪ್ರಿಯರೇ. ಆ ಪಿಲಾತನ ಹೆಂಡತಿಗೆ ಸ್ವಪ್ನ ಬೀಳುತ್ತದೆ. ಆದುದರಿಂದ ಆಕೆ ಈ ಸತ್ಪುರುಷನ ಗೊಡವೆಗೆ ಹೋಗಬೇಡ ಎಂಬುದಾಗಿ ಆಕೆ ಹೇಳಿ ಕಳಿಸಿದಳು. ಎಲ್ಲ ವಿಷಯಗಳನ್ನು ಅವನು ಮೆಲುಕು ಹಾಕುತ್ತಾ ತನ್ನ ಮನಸಾಕ್ಷಿ ತನಗೆ ಚುಚ್ಚುತ್ತಾ ಇರುವುದರಿಂದ ಪಿಲಾತನು ನೀರು ತಕೊಂಡು ಜನರ ಮುಂದೆ ಕೈ ತೊಳ್ಕೊಂಡು, ಈ ಪುರುಷನನ್ನು ಕೊಂದದ್ದಕ್ಕೆ ನಾನು ಸೇರಿದವನಲ್ಲ ಎಂಬುದಾಗಿ ಜನರ ಮುಂದೆ ಹೇಳ್ತಾರೆ. ನನ್ನ ಪ್ರಿಯ ದೇವಜನರೇ, ಈ ರೀತಿ ಕೈ ತೊಳ್ಕೊಂಡ ಮಾತ್ರಕ್ಕೆ ಅವನ ಮನಸಾಕ್ಷಿ ಚುಚ್ಚುವುದು ನಿಲ್ಲುತ್ತದ? ಅವನು ಮಾಡಿರುವ ತಪ್ಪಿಗೆ ನ್ಯಾಯ ತೀರ್ಪು ಆಗದೇ ಇರುತ್ತದ? ಅವನ ಪಾಪಕ್ಕೆ ಕ್ಷಮಾಪಣೆ ದೊರೆಯುತ್ತದೆಯೇ? ಅವನು ಹೋಗಿ ಯೋರ್ದನ್ ಹೊಳೆಯಲ್ಲಿ ನೀರಿನಿಂದ ಕೈಕಾಲು ತೊಳ್ಕೊಂಡ್ರು, ಸ್ನಾನ ಮಾಡಿದ್ರು ಕೂಡ ಅವನ ಮನಸ್ಸಾಕ್ಷಿಯನ್ನು ಶುದ್ಧಪಡಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅವನು ಏಸು ಕ್ರಿಸ್ತನ ರಕ್ತದಿಂದ ತನ್ನ ಹೃದಯವನ್ನ ತೊಳೆದುಕೊಳ್ಳಬೇಕಾಗಿತ್ತು. ನನ್ನ ಪ್ರಿಯ ದೇವಜನರೇ, ಇವತ್ತು ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿರಿ. ಪಿಲಾತನ ಹಾಗೆ ಅನ್ಯಾಯವಾದ ತೀರ್ಪನ್ನು ಮಾಡ್ತಾ ಇದ್ದೀರಾ? ನಿನ್ನ ಕುಟುಂಬದಲ್ಲಿ, ನಿನ್ನ ಕೆಲಸದ ಸ್ಥಳದಲ್ಲಿ, ನಿನ್ನ ಸಮಾಜದಲ್ಲಿ ನೀನು ಅನ್ಯಾಯವಾಗಿ ನಡೆದುಕೊಳ್ಳುತ್ತಾ ಇದೀಯಾ? ಅನ್ಯಾಯವಾದ ತೀರ್ಪನ್ನು ನೀನು ಕೊಡ್ತಾ ಇದೀಯಾ? ಹಾಗಾದರೆ ಇಂದೇ ನೀನು ಕರ್ತನ ಕಡೆಗೆ ತಿರುಗಿಕೋ. ಏಸು ಕ್ರಿಸ್ತನು ನಿನಗಾಗಿಯೇ ತನ್ನ ರಕ್ತವನ್ನು ಸುರಿಸಿದ್ದಾರೆ. ಆತನ ಬಳಿ ಬಾ, ಪ್ರಾರ್ಥನೆ ಮಾಡು, ಕ್ಷಮಾಪಣೆಯನ್ನು ಕೇಳು. ಏಸು ಸ್ವಾಮಿ ತನ್ನ ರಕ್ತದಿಂದ ನಿನ್ನನ್ನು ಶುದ್ಧಿ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ದೇವರ ಕುರಿಮರಿಯಾದ ಯೇಸು ಸ್ವಾಮಿಯೇ, ನಿನಗೆ ಸ್ತೋತ್ರಪ್ಪ. ನಿನಗೆ ಈ ರೀತಿಯಾದ ಅನ್ಯಾಯವಾದ ತೀರ್ಪು ಉಂಟಾಯಿತು ಸ್ವಾಮಿ. ಯೇಸು ಸ್ವಾಮಿಯೇ, ನೀನು ಅನ್ಯಾಯವಾದ ಮರಣದ ತೀರ್ಪನ್ನು ಹೊಂದಿ ನಾವು ದೇವರ ಕೋಪಕ್ಕೆ ತಪ್ಪಿಸಿಕೊಳ್ಳಲಿಕ್ಕೆ ಮಾರ್ಗ ಮಾಡಿದ್ಯಪ್ಪ. ನಾವು ಅಗ್ನಿಗೆ ಹೋಗದಂತೆ, ನರಕಕ್ಕೆ ಹೋಗದಂತೆ ನಮ್ಮನ್ನು ತಪ್ಪಿಸಿದ್ಯಪ್ಪ, ನಮ್ಮನ್ನು ಕಾಪಾಡಿದ್ದಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ನಾವೆಲ್ಲರೂ ಕರ್ತನೆ ನಿನ್ನ ಮಾರ್ಗದಲ್ಲಿ ನಡೆಯಲಿಕ್ಕೆ ಸಹಾಯ ಮಾಡ್ರಿ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.